ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ 25 ಸೈನ್ಸ್ ಕ್ವಶನ್ಗಳನ್ನು ನೋಡೋಣ. Most important and most repeated and most expected 25 ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಕೆಳಗಿನವುಗಳಲ್ಲಿ ಯಾವುದನ್ನು ಮೂಳೆ ಮುರಿ ಜ್ವರ ಎಂದು ಕರೆಯಲಾಗುತ್ತೆ? ಯಾವ ಜ್ವರ ಬಂದಾಗ ಮೂಳೆಗಳಲ್ಲಿ ಅತೀವವಾದ ನೋವು ಕಂಡುಬರುತ್ತೆ ಅಂತೇಳಿ ಪ್ರಶ್ನೆ. ಸರಿಯಾದ ಉತ್ತರ ಡೆಂಗ್ಯೂ ಜ್ವರ. Option B is the right answer. Dengue ಜ್ವರ ಬಂದಾಗ ಮೂಳೆಗಳಲ್ಲಿ ಅತಿಯಾದ ಸೆಳೆತ ಮತ್ತು ನೋವು ಕಂಡುಬರುತ್ತೆ. Option B is the right answer. ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವ ದಿನ ಆಚರಿಸುತ್ತಾರೆ? ಸರಿಯಾದ ಉತ್ತರ ಫೆಬ್ರವರಿ 28. ಫೆಬ್ರವರಿ 28ರಂದು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗುತ್ತೆ. ಸರ್ CV Raman ಅವರು ರಾಮನ್ ಎಫೆಕ್ಟ್ ಪರಿಣಾಮವನ್ನು ಕಂಡುಹಿಡಿದಂಥ ನೆನಪಿಗೋಸ್ಕರ ಫೆಬ್ರವರಿ 28ರಂದು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗುತ್ತೆ. Option B is the right answer. Bread ತಯಾರಿಸಲು ಬಳಸುವ ಈಸ್ಟ್ ಒಂದು ಏನು ಅಂತ ಕೇಳಿದ್ದಾರೆ. ಸೊ ಬ್ರೆಡ್ ತಯಾರಿಸಲು ಬಳಸುವಂಥ ಈಸ್ಟ್ ಇದೆಯಲ್ಲ, ಇದು ಒಂದು ಬಗೆಯ ಶಿಲೀಂಧ್ರ. Option A is the right answer. ಕೆಳಗಿನವುಗಳಲ್ಲಿ ಯಾವುದು ಲೈಂಗಿಕವಾಗಿ ಹರಡುವ ರೋಗವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ ಕೂಡ. ಸಿಫಿಲಸ್, ಗೆನೋರಿಯಾ ಮತ್ತು ಏಡ್ಸ್ ಇವು ಲೈಂಗಿಕವಾಗಿ ಹರಡುವಂಥ ರೋಗಗಳಾಗಿವೆ. Option D is the right answer. ಇವುಗಳಲ್ಲಿ ಒಂದು ವಿಘಟಕ ಜೀವಿ ಯಾವುದು? ಸರಿಯಾದ ಉತ್ತರ ಶಿಲೀಂಧ್ರ ಇದೆಯಲ್ಲ, ಶಿಲೀಂಧ್ರ ಒಂದು ವಿಘಟಕ ಜೀವಿಯಾಗಿದೆ. Option A is the right answer. ಎಲ್ಲ ಜೀವಶಾಸ್ತ್ರೀಯ ಬಂಧಗಳಲ್ಲಿ ಮುಖ್ಯವಾದ ಧಾತು ಯಾವುದು? ಎಲ್ಲ ಜೀವಶಾಸ್ತ್ರೀಯ ಬಂಧಗಳಲ್ಲೂ ಇರಲೇಬೇಕಾದಂಥ ಮತ್ತು ಇರಬಹುದಾದ ಇರುವಂತಹ ಧಾತು ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಇಂಗಾಲ. Option C is the right answer. ಒಬ್ಬ ಆಟಗಾರನಿಗೆ ತತ್ಕ್ಷಣದ ಶಕ್ತಿಗಾಗಿ ಏನನ್ನ ನೀಡ್ತಾರೆ? ಸರಿಯಾದ ಉತ್ತರ ಕಾರ್ಬೋಹೈಡ್ರೇಟ್ಸ್ ಅನ್ನ ನೀಡ್ತಾರೆ. Option C is the right answer. ಕೆಳಗಿನ ಯಾವ ರೋಗಗಳು ಬ್ಯಾಕ್ಟೀರಿಯಾಗಳಿಂದ ಉಂಟಾಗುವುದಿಲ್ಲ? ಸರಿಯಾದ ಉತ್ತರ ಡೆಂಗ್ಯೂ ಇದೆಯಲ್ಲ, ಇದು ಬ್ಯಾಕ್ಟೀರಿಯಾದಿಂದ ಉಂಟಾಗೋದಿಲ್ಲ. ಕಾಲರಾ, ಡಿಫ್ತೀರಿಯಾ ಮತ್ತು ಟೈಫಾಯ್ಡ್ ರೋಗಗಳು ಬ್ಯಾಕ್ಟೀರಿಯಾದಿಂದ ಉಂಟಾಗ್ತವೆ. ಸೊ ಡೆಂಗ್ಯೂ ಬ್ಯಾಕ್ಟೀರಿಯಾದಿಂದ ಉಂಟಾಗೋದಿಲ್ಲ. Option D is the right answer. ರೋಗಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ರೋಗಗಳ ವೈಜ್ಞಾನಿಕ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ ಕೇಳಿದರೆ ಸರಿಯಾದ ಉತ್ತರ ಪೆಥಾಲಜಿ ಅಂತೇಳಿ ಕರೀತಾರೆ. ಪೆಥಾಲಜಿ ಅಂದರೆ ಸ್ಟಡೀಸ್ ಆಫ್ ಡಿಸೀಸಸ್. ಪಯೋರಿಯಾ ಕಾಯಿಲೆ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸೊ ಪಯೋರಿಯಾ ಕಾಯಿಲೆ ಇದೆಯಲ್ಲ, ಇದು ಒಸಡಿಗೆ ಸಂಬಂಧಪಟ್ಟಂಥ ಒಂದು ಕಾಯಿಲೆ. ಒಸಡಿನಲ್ಲಿ ರಕ್ತ ಕಟ್ಟುವುದು, ರಕ್ತದ ಕಲೆಗಳು ಉಂಟಾಗುವುದು, ಒಸಡಿನ ನೋವು ಉಂಟಾಗುವ ಕಾಯಿಲೆಗೆ ಪಯೋರಿಯಾ ಅಂತೇಳಿ ಕರೀತಾರೆ. ಕ್ಷಯ ರೋಗಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಕ್ಷಯ ರೋಗಕ್ಕೆ ಬ್ಯಾಕ್ಟೀರಿಯಾ ಕಾರಣ. Option A is the right answer.
ಪ್ರತಿಜೀವಕವಾಗಿ ಬಳಸಲ್ಪಡುವಂಥ ಪೆನ್ಸಿಲಿನ್ ಇದೆಯಲ್ಲ, ಈ ಕೆಳಗಿನ ಯಾವುದರಿಂದ ಪಡೆಯಲಾಗುತ್ತೆ? ಪೆನ್ಸಿಲಿನನ್ನು ಯಾವುದರಿಂದ ಪಡೆಯಲಾಗುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಪೆನ್ಸಿಲನ್ನು ಶಿಲೀಂಧ್ರಗಳಿಂದ ಪಡೆಯಲಾಗುತ್ತೆ. Option B is the right answer. ಕೆಳಗಿನವುಗಳಲ್ಲಿ ಯಾವುದು ಕೋಳಿ ಮರಿಗೆ ಬರುವಂತಹ ಕಾಯಿಲೆಯಾಗಿದೆ? ಕೋಳಿ ಮರಿಗಳಲ್ಲಿ ಕಂಡುಬರುವಂತಹ ಕಾಯಿಲೆ ಇದು. ಸರಿಯಾದ ಉತ್ತರ ಆಪ್ಷನ್ ಎ ರಾಣಿ ಖೇತ್ ವ್ಯಾಧಿ. ಅಕ್ಯುಪಂಚರ್ ಎಂಬ ವೈದ್ಯಕೀಯ ಪದ್ಧತಿಯಲ್ಲಿ ನೋವು ನಿವಾರಿಸಲು ಏನನ್ನು ಬಳಸ್ತಾರೆ? ಸರಿಯಾದ ಉತ್ತರ ಇದರಲ್ಲಿ ಚೂಪಾದ ಸೂಜಿಗಳನ್ನು ದೇಹದ ಭಾಗಗಳಿಗೆ ಚುಚ್ಚುವುದರ ಮೂಲಕ ಅಕ್ಯುಪಂಚರ್ ಟ್ರೀಟ್ಮೆಂಟನ್ನು ನೀಡ್ತಾರೆ. So option D is the right answer. ಕೆಳಗಿನ ಯಾವ ವಿಟಮಿನ್ ಆಂಟಿಸ್ಟರೈಲ್ ಆಗಿ ವರ್ತಿಸುತ್ತೆ? ಸರಿಯಾದ ಉತ್ತರ option D vitamin D. Vitamin D ಇದೆಯಲ್ಲ, ಇದು ಆಂಟಿಸ್ಟೆರೈಲ್ ಆಗಿ ವರ್ತಿಸುತ್ತೆ. Option D is the right answer. ನಗರ ಜನರಿಗಿಂತಲೂ ರೈತರಲ್ಲಿ ಹೆಚ್ಚಾಗಿ ಕಂಡುಬರುವ ಕಾಯಿಲೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಕೊಕ್ಕೆ ಹುಳುವಿನ ಸೋಂಕು. ಆಮಶಂಕೆ ಮತ್ತು ಇನ್ಫ್ಲೂಯೆನ್ಸಾ ಕೆಳಗಿನ ಯಾವುದರಿಂದ ಉಂಟಾಗುತ್ತೆ? ಸರಿಯಾದ ಉತ್ತರ ಆಮಶಂಕೆ ಮತ್ತು ಇನ್ಫ್ಲೂಯೆನ್ಸಾ ಇದೆಯಲ್ಲ, ಇದು ಕ್ರಮವಾಗಿ ಬ್ಯಾಕ್ಟೀರಿಯಾ ಮತ್ತು ವೈರಸ್ನಿಂದ ಹರಡುತ್ತೆ. ಅಂದರೆ ಆಮಶಂಕೆ ರೋಗಕ್ಕೆ ಬ್ಯಾಕ್ಟೀರಿಯಾ ಕಾರಣ ಆದರೆ ಇನ್ಫ್ಲೂಯೆನ್ಸಾ ರೋಗಕ್ಕೆ ವೈರಸ್ ಕಾರಣ ಆಗುತ್ತೆ. So option C is the right answer. Triple antigen ಕೆಳಗಿನ ಯಾವುದರ ನಿವಾರಕವಾಗಿದೆ? ಸರಿಯಾದ ಉತ್ತರ ಇದು ನಾಯಿ ಕೆಮ್ಮು ನಿವಾರಕವಾಗಿದೆ. ನಾಯಿ ಕೆಮ್ಮು ನಿವಾರಕ ಔಷಧಿ triple antigen. Option A is the right answer. ಕೆಳಗಿನ ಯಾವುದೂ ಒಂದು ವೈರಲ್ ರೋಗವಾಗಿದೆ? ಸರಿಯಾದ ಉತ್ತರ ಮೇಲಿನ ಯಾವುದೂ ಕೂಡ ಅಲ್ಲ, ಇವ್ಯಾವುದೂ ಕೂಡ ವೈರಸ್ನಿಂದ ಬರಲ್ಲ. ಏಡ್ಸ್, ಎಬೋಲಾ ಮತ್ತು SARS. Option D is the right answer. Polio ವಿರುದ್ಧ ಲಸಿಕೆಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ Edward Salk. Option B is the right answer. ಪ್ರಪಂಚದ ಹಳೆಯ ಹೆಚ್ಚಿನ ದೇಶಗಳಲ್ಲಿ ಹಿಂದೆ ಇದ್ದ ರೋಗ ಯಾವುದು? ತುಂಬ ಹಿಂದೆ ಇರುವಂಥ ಸಾಮಾನ್ಯವಾಗಿ ಕಂಡುವಂಥ ರೋಗ ಯಾವುದು ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಲೇರಿಯಾ. ನಿದ್ರಾಹೀನತೆಗೆ ಕಾರಣವಾಗುವ ಜೀವಿ ಯಾವುದು? ಸರಿಯಾದ ಉತ್ತರ Trypanosoma. Option C is the right answer. Trypanosoma ಎನ್ನುವಂತಹ ಜೀವಿ ನಿದ್ರಾಹೀನತೆಗೆ ಕಾರಣವಾಗುತ್ತೆ. Option C is the right answer. Asthma ರೋಗಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಶ್ವಾಸನಾಳದ ಸ್ನಾಯುಗಳ ಸೆಳೆತ. ಅಸ್ತಮಾ ರೋಗಕ್ಕೆ ಕಾರಣ ಶ್ವಾಸನಾಳದ ಸ್ನಾಯುಗಳ ಸೆಳೆತ. Option D is the right answer. ಈ ಕೆಳಗಿನ ಯಾವ ಕಾಯಿಲೆಯು ಪ್ರಕೃತಿಯಲ್ಲಿ ಸಂವಹನ ಮಾಡುವುದಿಲ್ಲ? ಸರಿಯಾದ ಉತ್ತರ cancer. Option D is the right answer.
ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಬ್ಯಾಕ್ಟೀರಿಯಾವನ್ನು ಮೊದಲು ಕಂಡುಹಿಡಿದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: Robert Koch, Robert Hooke, Louis Pasteur, Leeuwenhoek. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.